ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ.
ಅಥ ಷಷ್ಠೋಧ್ಯಾಯಃ. ಜನಕ ಉವಾಚ ಆಕಾಶವದನಂತೋಹಂ ಘಟವತ್ ಪ್ರಾಕೃತಂ ಜಗತ್ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ಜನಕ ಮಹಾರಾಜನು ಹೇಳುತ್ತಿರುವನು, ನಾನು ಆಕಾಶದಂತೆ ಅನಂತ, ಪ್ರಪಂಚ ಘಟದಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ.
ಮಹೋದಧಿರಿವಾಹಂ ಸ ಪ್ರಪಂಚೋ ವೀಚಿ ಸನ್ನಿಭಃ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಅಸೀಮವಾಗಿರುವ ಸಾಗರದಂತೆ, ಈ ಪ್ರಪಂಚ ಒಂದು ಅಲೆಯಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ.
ಅಹಂ ಸಶುಕ್ತಿ ಸಂಕಾಶೋ ರೂಪ್ಯವದ್ವಿಶ್ವಕಲ್ಪನಾ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನು ಕಪ್ಪೆ ಚಿಪ್ಪಿನಂತೆ, ವಿಶ್ವ ಅದರಲ್ಲಿ ಕಾಣುವ ಬೆಳ್ಳಿಯಂತೆ, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ.
ಅಹಂ ವಾ ಸರ್ವಭೂತೇಷು ಸರ್ವಭೂತಾನ್ಯಥೋ ಮಯಿ ಇತಿ ಜ್ಞಾನಂ ತಥೈತಸ್ಯ ನ ತ್ಯಾಗೋ ನ ಗ್ರಹೋ ಲಯಃ.
ನಾನೇ ಸರ್ವಭೂತಗಳಲ್ಲಿಯೂ ಇರುವೆನು, ಸರ್ವಭೂತಗಳು ನನ್ನಲ್ಲಿ ಇರುವವು, ಇದೇ ಜ್ಞಾನ. ಆದ ಕಾರಣ ಇದನ್ನು ತ್ಯಜಿಸಬೇಕಾಗಿಲ್ಲ, ಸ್ವೀಕರಿಸಬೇಕಾಗಿಲ್ಲ, ನಾಶ ಮಾಡಬೇಕಾಗಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.